ಮಾನ್ಯಾಳ ಹತ್ಯೆಯನ್ನು ಮಾಡಿರುವುದು ನಿಜಕ್ಕೂ ಅತ್ಯಂತ ಖೇದಕರವಾಗಿರುವಂತಹ ಸಂಗತಿ.
ವಿಶೇಷವಾಗಿ ಲಿಂಗಾಯತರ ಅನಿಸ್ಕೊಳ್ಳುವಂಥವ್ರು. ಲಿಂಗಾಯತ ಅನ್ನುವಂಥದ್ದು ಹುಟ್ಟಿನಿಂದ ಬರುವಂಥದ್ದು ಅಲ್ಲ, ಅದು ಆಚರಣೆಯಿಂದ ಬರುವಂಥದ್ದು. ವಚನಗಳನ್ನ ಪಠಿಸಿದ್ರೆ ಮಾತ್ರ ಸಾಲದು, ವಚನಗಳನ್ನು ಬದುಕಾಗಿ ಮಾಡಿಕೊಳ್ಬೇಕು ನಾವು.
ಹತ್ಯೆಯನ್ನ ಉಗ್ರವಾಗಿ ನಾನು ವೈಯಕ್ತಿಕವಾಗಿ ಖಂಡಿಸ್ತೇನೆ.
ಮಾನ್ಯಾಳ ತಂದೆ ಇಂಥ ಮೃಗೀಯವಾದ ವರ್ತನೆಯನ್ನ ಮಾಡಬಾರ್ದಾಗಿತ್ತು.
ಬದಲಾಗಿಲ್ಲ ಅಂತಂದ್ರೆ ನಮ್ಮ ಮನಸ್ಥಿತಿ, ನಮ್ಮ ಪರಿಸ್ಥಿತಿಗಳು ಹೇಗಿವೆ ಅನ್ನೋದನ್ನ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಬೇಕು.
ವಿಕೃತ ಅಟ್ಟಹಾಸವನ್ನ ಮೆರೆಯುತ್ತಿರುವುದನ್ನು ಗಮನಿಸಿದಾಗ ಖೇದ ಅನಿಸುತ್ತೆ. ಇವತ್ತು ಈ ದೇಶದ ಸಂವಿಧಾನ ನಮಗೆಲ್ಲರಿಗೂ ಸ್ವತಂತ್ರವಾಗಿ ಬದುಕುವಂತ ಹಕ್ಕನ್ನು ಕೊಟ್ಟಿದೆ. ಹದಿನೆಂಟು ವರ್ಷ ಮೀರಿದ ಈ ದೇಶದ ಯಾವುದೇ ಪ್ರಜೆ, ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ತಮಗೆ ತಿಳಿದ ಧರ್ಮವನ್ನ ಆಚರಿಸುವುದಕ್ಕೆ ಅಥವಾ ತಮಗೆ ಮೆಚ್ಚುಗೆ ಆದ ಸಂಗಾತಿಯನ್ನ ಒಪ್ಪಿಕೊಳ್ಳುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ಮದುವೆ ಆಗಿರುವುದನ್ನ ಖಂಡಿಸಿ ಅವರ ಆ ಮಾನ್ಯಳ ಹತ್ಯೆಯನ್ನು ಮಾಡಿರುವುದು ನಿಜಕ್ಕೂ ಅತ್ಯಂತ ಖೇದಕರವಾಗಿರುವಂತಹ ಸಂಗತಿ. ಅದು ಕೂಡ ಬಸವಾದಿ ಶಿವಶರಣರ ಪರಂಪರೆಯವರು ಅಂತ ಹೇಳಿಕೊಳ್ಳುವಂತಹ ಲಿಂಗಾಯತ ಕುಟುಂಬದಲ್ಲಿ ಇಂತಹ ಘಟನೆ ನಡೆದಿರುವುದು ನಿಜಕ್ಕೂ ಬಹಳ ಘೋರವಾಗಿರುವಂತಹ ಅನ್ಯಾಯ.
ನಮ್ಮಲ್ಲಿರುವಂತ ನಮ್ಮ ವ್ಯಕ್ತಿತ್ವ ಏನಿದೆಯಲ್ಲ, ನಮ್ಮಲ್ಲಿ ಎಡಗೈನ ಬೇರೆ ಬಲಗೈನ ಬೇರೆ. ನಮ್ಮ ಎಡ ಮತ್ತು ಬಲ ಅನ್ನುವಂಥದ್ದು ನಮ್ಮ ದೇಶ ದೇಹದೊಳಗಡೆ ಇರುವಂತವುಗಳನ್ನೇ ಭೇದ ಭಾವದಿಂದ ನೋಡಿರುವಂಥದ್ದು ಏನಿದೆಯಲ್ಲ, ಇದನ್ನೆಲ್ಲವನ್ನು ಮೀರಿ ಎಲ್ಲವನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಹನ್ನೆರಡನೇ ಶತಮಾನದ ವಿವೇಕ ಇತ್ತಲ್ಲ, ಆ ವಿವೇಕ ಬಹಳ ದೊಡ್ಡದು. ಅದನ್ನ ಶರಣರು ಕೂಡ ಎಲ್ಲರೂ ಕೂಡ ಅದನ್ನ ಮುಂದುವರ್ಸ್ಕೊಂಡು ಆ ಪರಂಪರೆಯಲ್ಲಿ ಬಂದಿರುವಂತ ನಾವು ಇವತ್ತು ಆ ಪರಂಪರೆಯನ್ನು ಮರೆತುಕೊಂಡು, ಏನು ಬಸವ ಪರಂಪರೆಯನ್ನು ಮರೆತುಕೊಂಡು ವಿಶೇಷವಾಗಿ ಲಿಂಗಾಯತ ಅನಿಸ್ಕೊಳ್ಳುವಂಥವ್ರು. ಲಿಂಗಾಯತ ಅನ್ನುವಂಥದ್ದು ಹುಟ್ಟಿನಿಂದ ಬರುವಂಥದ್ದು ಅಲ್ಲ, ಅದು ಆಚರಣೆಯಿಂದ ಬರುವಂಥದ್ದು. ವಚನಗಳನ್ನ ಪಠಿಸಿದ್ರೆ ಮಾತ್ರ ಸಾಲದು, ವಚನಗಳನ್ನು ಬದುಕಾಗಿ ಮಾಡಿಕೊಳ್ಬೇಕು ನಾವು. ಬದುಕಾಗಿ ಮಾಡಿಕೊಳ್ಳುವಂತ ವಚನ ಆಗ್ಲಿ, ಬದುಕಾಗಿ ಮಾಡಿಕೊಳ್ಳುವಂತ ಲಿಂಗಾಯತ ಆಗ್ಲಿ, ನಾವು ಬದುಕು ಮಾಡ್ಕೊಳ್ಳದೆ ಇದ್ರೆ ಅದು ಕೇವಲ ಆಡಂಬರ ಆಗಿ ಮಾತ್ರ ಉಳಿತದೆ, ಜನ್ಮದಿಂದ ಮಾತ್ರ ದಕ್ತದೆ ಅಂತ ನಾವು ತಿಳ್ಕೊಂಡಿರ್ತೇವೆ. ಯಾವುದು ಕೂಡ ಜನ್ಮದಿಂದ ದಕ್ಕುವಂಥದ್ದಲ್ಲ. ನಾವು ಅರ್ಥ ಮಾಡ್ಕೊಳ್ಬೇಕು. ಶರಣರ ಕಾಲದೊಳಗಡೆ ಎಲ್ಲರೂ ಕೂಡ ನಾವು ಒಂದೇ ಇದ್ದೀವಿ, ನಾವು ಒಂದೇ ಇದ್ದೀವಿ. ಇವತ್ತು ಲಿಂಗಾಯತ ಅನ್ಸ್ಕೊಂಡಂತವ್ರು ಕೂಡ ಅವ್ರು ಶೂದ್ರರಾಗಿದ್ರು, ಪರಮಾದಿಗರಾಗಿದ್ರು ಅನ್ನುವಂಥ ವಿವೇಕ ನಮ್ಮೊಳಗಡೆ ಬೇಕು. ಅದು ನಾವು ಹನ್ನೆರಡನೇ ಶತಮಾನದೊಳಗಡೆ ಅದೇ ಸಮುದಾಯದಿಂದ ಬಂದಂತದ್ದಾಗಿದ್ದೀವಿ ಅನ್ನೋದನ್ನ ವಿವೇಕ ಇತ್ತು ಅಂತಂದ್ರೆ ಇವತ್ತು ನಮ್ಮ ನಡೆಗಳು ಬೇರೆ ಆಗ್ತಾ ಇದ್ದಾವೆ. ಈ ಹಿನ್ನೆಲೆ ಒಳಗಡೆ ಏನು ಹುಬ್ಬಳ್ಳಿಯ ಇನಾಮ್ ವೀರಾಪುರದಲ್ಲಿ ನಡೆತಕ್ಕಂತ ಈ ಹೇ ಘಟನೆ ಏನಿದೆಯಲ್ಲ, ಆ ಹೇ ಘಟನೆಯನ್ನು ಖಂಡಿಸ್ತಾ ನಾವು ಇದನ್ನ ಖಂಡನೆ ಅಂತಂದ್ರೆ ನಮ್ಮೊಳಗಡೆ ಪಶ್ಚಾತ್ತಾಪವನ್ನು, ನಮ್ಮೊಳಗಡೆ ಇವತ್ತು ಮನುಷ್ಯತ್ವವನ್ನು ಎಚ್ಚರ ಮಾಡಿಕೊಳ್ಳುವುದಕ್ಕಾಗಿ ನಾವೇನು ಮಾತು ಕೂತಿರುವಂತ ನಮ್ಮ ವಿವೇಕವನ್ನ ಪುನಃ ಎಚ್ಚರಗೊಳಿಸಿಕೊಳ್ಳುವುದಕ್ಕಾಗಿ ಈ ಆತ್ಮನಿರೀಕ್ಷಣಾ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ.
ಮುಂದೆ ಇಂಥ ಆಗುವ ಗಂಭೀರ ಘಟನೆಗಳಿಗೆ ಇದು ಒಂದು ನಿದರ್ಶನ ಆಗಿ ಅದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗಬಹುದು ಆ ಹೆಸರಿನಿಂದ ಅಂತ ಹೇಳಿ ಖಂಡಿತವಾಗಿ ಆ ಕಡೆ ಎಂದೂ ಆಗಬಾರದು ಅಂತ ಘಟನೆಗಳು ಅನ್ನೋದಕ್ಕೆ ಆ ಹುಡುಗಿ ಆ ಹೆಸರು ಆ ಕಾನೂನಿಗೆ ಆಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಕೂಡ ಪ್ರಸ್ತಾಪಿಸಿದ್ದಾರೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರುವುದು ಪಶ್ಚಾತ್ತಾಪ ಮಾಡಿಕೊಳ್ಳಬೇಕಾದಂತಹ ದಿನ. ಯಾರೇ ಇರಲಿ, ಅದು ಹೆಚ್ಚು ಕಡಿಮೆ ಇರ್ಲಿಲ್ಲ ಅಂದ್ರೆ ನಾವು ಹೆಚ್ಚು ಕಡಿಮೆ ಅನ್ನೋದು ಜಾತಿಯಿಂದ ಬೇರೆ ಬೇರೆ ಕಾರಣಗಳಿಂದ ಇವತ್ತು ಯಾರಾದರೂ ಭಾವಿಸ್ಕೊಳ್ತಿದ್ರೆ ಅದು ನಾವು ಮನುಷ್ಯರಂತೂ ಅಲ್ಲ, ರಾಕ್ಷಸಿಯ ಸ್ವಲ್ಪ ಅಂಶ ಬಹಳ ಓದಿದ ಮೇಲೆ ನನ್ನ ಮನಸ್ಸಿನಾಗ ಐತಿ ಅಂತ ತಿಳ್ಕೊಳ್ಬೇಕಾಗ್ತದೆ. ಆ ದಿಶೆಯೊಳಗ ಇವತ್ತು ಆ ಹತ್ಯೆಯನ್ನು ಉಗ್ರವಾಗಿ ನಾನು ವೈಯಕ್ತಿಕವಾಗಿ ಖಂಡಿಸ್ತೇನೆ ಮತ್ತು ಸಾರ್ವತ್ರಿಕವಾಗಿ ಒಬ್ಬ ಪ್ರತಿನಿಧಿಯಾಗಿ ನಾನು ಅದನ್ನು ಖಂಡಿಸ್ತೇನೆ.
ನಾನು ತಕ್ಷಣಕ್ಕೇ ಸದಾನಂದಗೌಡ ಪಾಟೀಲ್ರಿಗೆ ಫೋನ್ ಹಚ್ಚಿದೆ, ಏನು ಗೌಡ್ರೆ, ನೀವೆಲ್ಲ ವಚನ ಸಾಹಿತ್ಯ ಓದಿದವರು, ವಚನ ಸಾಹಿತ್ಯ ಪಾಠ ಮಾಡಿದವರು, ಮೇಲಾಗಿ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅಂತವರ ಶಿಷ್ಯರು, ನಿಮ್ಮಂಥವ್ರ ಮನೆಯಲ್ಲಿ ಇಂಥ ಘಟನೆ ನಡೀಬಾರ್ದಾಗಿತ್ತು ಅಂತ ಹೇಳಿದಾಗ ಸದಾನಂದ ಗೌಡರು ಹೇಳಿದ್ರು, ಇಲ್ಲ ನಾನು ಬಹಳ ತಿಳಿಸಿ ಹೇಳಿದೆ ಆ ಮಾನ್ಯಾಳ ತಂದೆ ಪ್ರಕಾಶ್ ಗೌಡನಿಗೆ, ಯಾವ ಒಂದು ಕ್ರಾಂತಿ ಕಲ್ಯಾಣದಲ್ಲಾಯಿತು ಅಂಥದ್ದೊಂದು ಘಟನೆ ನಮ್ಮನೆಯಿಂದನೇ ಆಯಿತು ಅಂತ ನಾವೆಲ್ಲ ಸಂತೋಷ ಪಡಬೇಕು, ನೀವು ಅದನ್ನು ಬಿಟ್ಟು ಈ ರೀತಿ ಹಿಂಗೆಲ್ಲ ನೀವು ಅವಳ ಜೊತೆಗೆ ಕೆಟ್ಟದ್ದಾಗಿ ವರ್ತಿಸಬಾರದು ಅಂತ ನಾನು ಎಷ್ಟು ಹೇಳಿದ್ರು ಕೂಡ ಪ್ರಕಾಶ್ ಗೌಡ ಇಂಥ ಒಂದು ದುರ್ಘಟನೆಗೆ ಕಾರಣ ಆಗಿಬಿಟ್ಟ, ಇದನ್ನು ಮಾಡಬಾರ್ದಾಗಿತ್ತು ಅವನು, ನನಗೇನು ಏನ್ ಮಾತಾಡ್ಬೇಕು ನಿಮ್ಗೆ ಅಂತ ನನಗೆ ತಿಳಿತಾ ಇಲ್ಲ ಅಂತ ಬಹಳ ನೋವಿನಿಂದ ಅವರು ಅಳಲಿಕ್ಕೆ ಶುರು ಮಾಡಿದ್ರು. ಸ್ವತಃ ಕುಟುಂಬದಲ್ಲಿಯೂ ಕೂಡ ಇದ್ದಂತ ಅನೇಕ ಜನ ಹಿರಿಯರು ಆ ಮಾನ್ಯಾಳ ತಂದೆಗೆ ಹೇಳಿದ ಮೇಲೂ ಕೂಡ ಮಾನ್ಯಾಳ ತಂದೆ ಇಂಥ ಮೃಗೀಯವಾದ ವರ್ತನೆಯನ್ನ ಮಾಡಬಾರ್ದಾಗಿತ್ತು. ನಿಜಕ್ಕೂ ಇದೊಂದು ಅತ್ಯಂತ ಅಮಾನವೀಯವಾದಂತಹ ಒಂದು ದುರ್ಘಟನೆ. ವಿಶೇಷವಾಗಿ ಜಾತಿಗಳು ನಮ್ಮಲ್ಲಿ ಯಾವ ರೀತಿಯ ಅಹಂಕಾರಗಳನ್ನ ಯಾವ ಬಸವಾದಿ ಪ್ರಮುಖರು ಹನ್ನೆರಡನೇ ಶತಮಾನದಲ್ಲಿ ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚಾಚಮನಕ್ಕೆ ಅಂತ ಹೇಳಿದರು. ಆ ಹನ್ನೆರಡನೇ ಶತಮಾನದಿಂದ ಇಲ್ಲಿವರೆಗೂ ನಾವು ಅವರ ಸದಾಶಯದ ಮಾತುಗಳನ್ನು ತಿಳ್ಕೊಳ್ಳಾರ್ದೆ ಇವತ್ತಿಗೂ ಕೂಡ ಈ ಜಾತಿಯ ಅಹಂಕಾರ, ಅಧಿಕಾರದ ಅಹಂಕಾರ, ಶ್ರೀಮಂತಿಕೆಯ ಅಹಂಕಾರ.
ಎಲ್ಲ ತೊಂದರೆ ಇರೋದು ಮಾತು ಮತ್ತು ನಡತೆಯಲ್ಲಿ ಹೊಂದಾಣಿಕೆ ಇರುತ್ತೆ.
ಮಾತಾಡೋದ್ರಿಂದ ಎಲ್ಲರೂ ನಾವು ಬಹಳ ದೊಡ್ಡ ದೊಡ್ಡ ಮಾತಾಡ್ತೀವಿ. ಅದರ ಬದುಕಿನಲ್ಲಿ ಆ ಪ್ರಸಂಗ ಬಂದಾಗ ಯಾವ ರೀತಿ ಎಡುತ್ತೀವಿ ಅನ್ನೋದನ್ನ ಗೋಡ್ಕರ್ ಅವರ ಮಾತು ಕೇಳಿದ ಮೇಲೆ ಬಹಳ ಆಶ್ಚರ್ಯ ಅನ್ನಿಸ್ತದೆ. ಆ ಹುಡುಗಿ ಅಜ್ಜನ ತನ್ನ ಮಗನ ಕಂಟ್ರೋಲ್ ಮಾಡಕ್ಕಾಗಲಿಲ್ಲ, ತನ್ನ ಸೊಸೆನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಎಲ್ಲಿದೆ ಪರಿಸ್ಥಿತಿ ನಮ್ದು ಅನ್ನೋದನ್ನ ನಾವೆಲ್ಲರೂ ವಿಚಾರ ಮಾಡ್ತೀವಿ. ಸಂವಿಧಾನ ಬಂದ್ಮೇಲೆ ಅಸ್ಪೃಶ್ಯತೆ ಒಂದು ಕ್ರೈಮು ಅನ್ನುವ ರೀತಿಯಲ್ಲಿ ಕಾನೂನು ರೂಪಿಸ್ತಾ ಇದೆ. ಕಾನೂನಿನಲ್ಲಿ ಈ ಸಮಸ್ಯೆ ಬಗೆಹರಿಲ್ಲ. ಈ ಸಮಸ್ಯೆ ಬಗೆಹರಬೇಕು ಅಂದ್ರೆ ನಮ್ಮ ಮನಸ್ಸು ಪರಿವರ್ತನೆ ಆಗ್ಬೇಕು. ಮನಸ್ಸು ಪರಿವರ್ತನೆ ಆಗ್ಬೇಕು ಅಂದ್ರೆ ಮಠ ಮಂದಿರಗಳ ಮುಖಾಂತರ ಈ ಸಂದೇಶ ಬಹಳ ಜೋರಾಗಿ ಸಮಾಜಕ್ಕೆ ಹೋಗ್ಬೇಕು. ಅಂದಾಗ ಮಾತ್ರ ಇಂಥ ಘಟನೆಗಳು ಮರುಕಳಿಸಿದ ಹಾಗೆ ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅವರಿಗೆ ಸದ್ಬುದ್ಧಿ ಯಾವಾಗ ಬರ್ತೋ ಗೊತ್ತಿಲ್ಲ. ನಾನು ನಿಜವಾಗಿಯೂ ಸ್ವಾಮಿ ವಿವೇಕಾನಂದನ ಸಾಕಷ್ಟು ಓದಿದೆ. ಬಹುತೇಕ ಶಶಿಧರ್ ಅವರು ಮಾತಾಡ್ತಾರಂತ ತಿಳಿದಿದ್ದೆ ನಾನು. ಅವ ಸ್ವಾಮಿ ವಿವೇಕಾನಂದ ಒಂದು ಪ್ರಸಂಗದಾಗ ಹೇಳ್ತಾರೆ, ನಾನೇನಾದ್ರೂ ನಿಮ್ಮಂಗ ಗೃಹಸ್ಥಾಗಿದ್ರೆ ನನ್ನ ಹುಟ್ಟಿದ ಕೂಸಿಗೆ ನೀನು ಈ ದೇಹ ಅಲ್ಲ, ನೀನು ಆತ್ಮ, ನೀನು ಆತ್ಮ ಅಂತೇಳಿ ಅವನ ತಲೆಯೊಳಗೆ ಆತ್ಮಭಾವವನ್ನು ತುಂಬಿಟ್ಬಿಡ್ತಿದ್ದೆ. ದೇಹ ಭಾವ ಇರೋದ್ರಿಂದ ಈಗ ನಾನು ರೆಡ್ಡಿ, ಮಾರ್ತಾಂಡ ಹರಿಜನ, ನಮ್ಮ ಬಳ್ಳಾರಿ ಮಾಸ್ತರು ಹರಿಜನರು, ಶೇಖಣ್ಣ ಲಿಂಗಾಯತರು, ಇವೆಲ್ಲ ತಲೆಯಾಗ ಅಡ್ಡಗೋಡೆ ಬರುದು ನಾವು ದೇಹ ಭಾವದಿಂದ ಇದ್ದಾಗ. ಆತ್ಮಭಾವದಿಂದ ಬಂತು ಅಂದ್ರೆ ಎಲ್ಲ ಅಡ್ಡಗೋಡೆ ತಾನೇ ಬಿದ್ದು ಹೋಗ್ತವು. ಆ ಒಂದು ವ್ಯವಸ್ಥೆಯನ್ನ ಬೇಗ ರೂಪಿಸಬೇಕಾಗಿದೆ. ಹನ್ನೆರಡನೇ ಶತಮಾನದೊಳಗ ಶರಣರು ಬಸವಣ್ಣವರು ಮಾತಾಡಿದ್ದನ್ನು ಇಪ್ಪತ್ತೊಂದನೇ ಶತಮಾನದೊಳಗೆ ಇನ್ನೂ ನಾವು ಬದಲಾಗಿಲ್ಲ ಅಂತಂದ್ರೆ ನಮ್ಮ ಮನಸ್ಥಿತಿ, ನಮ್ಮ ಪರಿಸ್ಥಿತಿಗಳು ಹೇಗಿವೆ ಅನ್ನೋದನ್ನ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಮ್ ನಾವೆಲ್ಲರೂ ಮತ್ತೊಬ್ಬರಿಗೆ ಬುದ್ಧಿ ಹೇಳುವ ಬದಲಿ ನಮ್ಮ ಆತ್ಮಾವಲೋಕನ ಮಾಡಿಕೊಂಡು ನಮ್ಮ ನಡೆನುಡಿಗಳಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ನಾವು ಏನ್ ಮಾತಾಡ್ತೀವಿ, ಏನು ಸರಿ ಅಂತ ಒಪ್ಕೋತೀವಿ, ಅದನ್ನ ಅನುಸರಣೆ ಮಾಡುವಂತ ಒಂದು ಸದ್ಬುದ್ಧಿ ನಮ್ಗೆಲ್ಲರಿಗೂ ಬಂತು ಅಂದ್ರೆ ಇಂಥ ಘಟನೆಗಳು ಪುನರ್ ಮರುಕಳಿಸಿದ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಆ ಸಿದ್ದನ ಸಿದ್ದನಗೌಡ್ರಲ್ರ ಸದಾನಂದ ಗೌಡ್ರು ಆ ಅದನ್ನ ಪಬ್ಲಿಕ್ ಆಗಿ ಖಂಡನೆ ಮಾಡ್ತಾರೆ. ನಿಮ್ ನಿಮ್ಮ ನಿಮ್ ಜೊತೆಗೆ ಹಂಚಿಕೊಂಡಿದ್ದಲ್ಲ, ಪಬ್ಲಿಕ್ ಆಗಿ ಖಂಡನೆ ಮಾಡ್ಬೇಕು ಅಂದ್ರೆ ಹೆಚ್ಚು ಈ ಪ್ರಸಂಗದೊಳಗೆ ಅದು ಬಹಳ ಪ್ರಭಾವ ಬೀರ್ತದ. ಇಂಥ ಒಂದು ಬದಲಾವಣೆ ಬಂತು ಅಂದ್ರೆ ಏನಾದ್ರೂ ಆ ತಂಗಿ ಹತ್ಯೆ ಆತಲ್ಲ, ಆ ಹತ್ಯೆ ಸಮಾಜ ಪರಿವರ್ತನೆಗೆ ಕಾರಣ ಆಯ್ತು ಅನ್ನುವಂತ ಒಂದು ಮನಸ್ಥಿತಿ ಆದ್ರೂ ನಮ್ಮಲ್ಲಿ ನಿರ್ಮಾಣ ಆಗ್ತದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.